ರಾಜ್ಯಗಳಲ್ಲಿ ನಾವು ನೋಡ್ತಾ ಇದ್ದೀವಿ, ಕಸದ ಬಗ್ಗೆ ಅಷ್ಟೊಂದು ಅತ್ಯಂತ ಇಂಪಾರ್ಟೆನ್ಸ್ ಅನ್ನ ಕೊಡ್ತಾರೆ, ಪ್ರಾಮುಖ್ಯತೆಯನ್ನ ಕೊಟ್ಟು ಅದನ್ನ ಅಟೆಂಡ್ ಮಾಡ್ತಾರೆ. ಅಷ್ಟೆಲ್ಲ ಇದ್ರೂ ಕೂಡ ಅದು ಕೂಡ ಕಸ ಇವತ್ತು ಅದೇನು ಇದಲ್ಲ, ವೇಸ್ಟ್ ಅಲ್ಲ, ಅದರಲ್ಲೂ ಕೂಡ ಉತ್ಪತ್ತಿ ಆಗುತ್ತೆ, ಉಪ ಉತ್ಪನ್ನಗಳು ಬರುತ್ತೆ, ಗ್ಲಾಸು, ಕಬ್ಬಣ, ಪ್ಲಾಸ್ಟಿಕ್ ಈ ರೀತಿ ಸಪರೇಟ್ ಮಾಡಿ ಅದನ್ನ ರೀಸೈಕಲ್ ಮಾಡಿ ಆಗುತ್ತೆ. ಅದು ಕೂಡ ಅವ್ರಿಗೆ ಇನ್ಕಮ್ಮೇ. ಜೊತೆಗೆ ಹಸಿ ಕಸನ ತಗೊಂಡೋಗಿ ಗೊಬ್ಬರ ಮಾಡೋದ್ರಿಂದ ಮತ್ತೆ ರೈತರಿಗೆ ವಾಪಸ್ ಕೊಡ್ಬೋದು ಆ ಗೊಬ್ಬರನ. ಇಷ್ಟೆಲ್ಲ ಇದೆ ಕಸದಲ್ಲಿ, ಅವ್ರಿಗೆ ಇನ್ಕಮ್ಮೇ ಇದೆ. ಅದಕ್ಕೊಂದು ಜಾಗ ಇಲ್ಲ, ಒಂದು ಇದಿಲ್ಲ. ಚಿಕ್ಕನಾಯಕನಹಳ್ಳಿಯಲ್ಲಿ ಅಷ್ಟು ಸುಸಜ್ಜಿತವಾದ ಕಸ ವಿಲೇವಾರಿ ಘಟಕನ ಮಾಡಿದ್ದಾರೆ. ಅದಕ್ಕೆ ಇಲ್ಲಿಂದ ತಗೊಂಡೋಗಿ ಅಲ್ಲಿಗೆ ಹಾಕೋದು ಅಂತ ಒಂದು ತಾತ್ಕಾಲಿಕ ತೀರ್ಮಾನಕ್ಕೆ ಬಂದಿದ್ದಾರೆ ಅಂತ ಕೇಳ್ಪಟ್ಟೆ. ಅದು ನಿಜವಾಗ್ಲೂ ವೈಜ್ಞಾನಿಕ ಅಲ್ಲ ಅದು. ಯಾಕೆಂದ್ರೆ ಇಲ್ಲಿಂದ ಡೈಲಿ ಇವರು ಟ್ರಾನ್ಸ್ಪೋರ್ಟೇಷನ್ ಮಾಡೋದು ಮತ್ತೆ ಅಲ್ಲಿ ತಗೊಂಡೋಗಿ ಹಾಕೋದು ಎಷ್ಟು ಖರ್ಚು ಬರುತ್ತೆ, ಅದಕ್ಕೆ ಎಷ್ಟು ಲಾಸ್ ಆಗುತ್ತೆ, ಡೀಸೆಲ್ ಎಷ್ಟು ವೇಸ್ಟು, ಪೆಟ್ರೋಲ್ ಎಷ್ಟು ವೇಸ್ಟು ಎಲ್ಲ ಇದೆ. ಇಡೀ ಉಳಿಯಾರಲ್ಲಿ ಖಾಸಗಿಯವರು ಕೂಡ ನನ್ನ ಹತ್ರ ಮಾತಾಡಿದ್ದಾರೆ, ಅವ್ರ ಜಮೀನುಗಳು ಕೊಡೋದಕ್ಕೆ ರೆಡಿ ಇದ್ದಾರೆ ಸರ್ಕಾರಕ್ಕೆ. ಅವ್ರಿಗೆ ಸೂಕ್ತವಾದ ಏನು ವೈಜ್ಞಾನಿಕ ಬೆಲೆ ಇದೆ ಅದನ್ನ ನಿಗದಿ ಮಾಡಿ ಜಾಗ ತಗೊಂಡ್ರೆ ಆಗೋಯ್ತು. ಅದಕ್ಕೆ ಸಮಸ್ಯೆ ಒಂದೇ ದಿವಸಕ್ಕೆ ಪರಿಹಾರ ಆಗೋಗುತ್ತೆ. ಕಸದ ಜಾಗ ಗೊತ್ತಾದ್ರೆ ಕಸ ತಗೊಂಡೋಗಿ ಹಾಕ್ತಾರೆ, ಮುಗಿದೋಯ್ತು. ಇನ್ನು ಸಂತೆ ಜಾಗ ಸಾಕಷ್ಟು ಜನಗಳಿಗೆ ತೊಂದರೆ ಆಗಿದೆ. ಅದು ರಸ್ತೆನಲ್ಲಿ ಕೂತ್ಕೊಂಡು ಸಂತೆ ಮಾಡೋದ್ರಿಂದ ಸಾಕಷ್ಟು ಓಡಾಟಗಾರರಿಗೆ, ಕಾರ್ಗಳಲ್ಲಿ ಮತ್ತೆ ಬಸ್ಗಳಲ್ಲಿ ಓಡೋರು ಎಲ್ಲರೂ ಕೂಡ ಪ್ರತಿ ಸತಿ ಗಲಾಟೆಗಳಾಗಿ, ಉಳಿದಾಟ ಆಗಿ ಮತ್ತೆ ಸಾವುಗಳೆಲ್ಲ ಆಗಿರುವಂಥದ್ದೆಲ್ಲ ಕೂಡ ಇದೆ. ಇಷ್ಟೆಲ್ಲ ಆದ್ರೂ ಕೂಡ ಅದಕ್ಕೊಂದು ಸೂಕ್ತವಾದ ಜಾಗನ ಈಗ ಚಿಕ್ಕನಾಯಕನಹಳ್ಳಿ APMC ನಲ್ಲಿ ಜಾಗ ಇದೆ, ಅಲ್ಲಿ ಕೊಟ್ಟಿದ್ದಾರೆ ಒಳಗಡೆ, ಅಲ್ಲೂ ಕೂಡ ಅದೇ ತರ ಆಗ್ತಾ ಇತ್ತು. ಹಾಗಾಗಿ ಅದನ್ನ APMC compound ಒಳಗಡೆ ಮಾಡಿರೋದ್ರಿಂದ ಇವತ್ತು ಸಾಕಷ್ಟು ಸಮಸ್ಯೆಗಳಲ್ಲಿ ಪರಿಹಾರ ಆಗಿದೆ. ಅದ್ರ ಜೊತೆಗೆ ಅಲ್ಲಿ ಬರೀ ನೀವು ಜಾಗ ಕೊಟ್ಟರೆ ಸಾಲದು, ಅದಕ್ಕೆ ಬೇಕಾದಂತ ನೆರಳು, ನೀರು, ಮತ್ತೆ ಶೌಚಾಲಯಗಳು, ಮತ್ತೆ ವಾಹನಗಳನ್ನ ಪಾರ್ಕಿಂಗ್ ಮಾಡಕ್ಕೆ, ಮತ್ತೆ ಕುರಿ ದನ ಇಂಥವೆಲ್ಲವೂ ಕೂಡ ವ್ಯಾಪಾರ ಆಗೋದ್ರಿಂದ ಅವರೆಲ್ಲ ಬಂದಾಗ ಅವರ ದನ ಕರುಗಳಿಗೆ ಕುಡಿಸೋದಕ್ಕೆ ನೀರು, ಮತ್ತೆ ಅವರ ಮೇವನ್ನು ಇಟ್ಕೊಳಕ್ಕೆ, ಮತ್ತೆ ಆ ಕಸ ಎಲ್ಲ ಬಂದ್ರೆ ಅದನ್ನ ಮತ್ತೆ ಕ್ಲೀನ್ ಮಾಡಬೇಕು ಪ್ರತಿ ಸಾರಿ, ಮುಂದಿನ ವಾರ ಮತ್ತೆ ಅದು ಕ್ಲೀನ್ ಆಗಿರ್ಬೇಕು. ಇವೆಲ್ಲವನ್ನು ಮಾಡೋಂಥ ಒಂದು ಸೂಕ್ತವಾದ ವ್ಯವಸ್ಥೆಗಳನ್ನ ಮಾಡಿ. ಆಮೇಲೆ APMC ಒಳಗಡೆ ಕೂಡ ಜಾಗ ಇದೆ ಅಂತ ನಾನು ಕೇಳ್ಪಟ್ಟೆ. 2 ಎಕರೆಯಷ್ಟು ಜಾಗ ಬಳಕೆಗಿದೆ, ಅದನ್ನ ಇಲ್ಲಿಯ ಸ್ಥಳೀಯರು ಅದನ್ನ ವಿರೋಧಿಸ್ತಾ ಇದ್ದಾರೆ. APMC ಒಳಗಡೆ ರೈತರು ಅವರ ಉತ್ಪನ್ನಗಳನ್ನ ಮಾರೋದಕ್ಕೆ ಇವರಿಗೆ ವಿರೋಧ ಮಾಡ್ತಾರೆ ಅಂದ್ರೆ ಮತ್ತೆ ಇನ್ ಹೆಂಗೆ ರೈತರು ಎಲ್ಲೋಗಿ ಮಾರ್ಬೇಕು? ರಸ್ತೆನಲ್ಲಿ ಮಾರ್ಬೇಕಾ? ರಸ್ತೆನಲ್ಲಿ ಮಾರೋದು ವೈಜ್ಞಾನಿಕ ಅಲ್ಲವೂ ಅಲ್ಲ, ಅದು ಸಾಧುವೂ ಅಲ್ಲ. ಹಾಗಾಗಿ ಇವೆಲ್ಲವನ್ನು ಕೂಡ ಪರಿಹರಿಸಬೇಕು. ಇದೆಲ್ಲ ಕೂಡ ಒಂದು ಅರ್ಧ ಗಂಟೆಯಲ್ಲಿ ಪರಿಹರಿಸಬಹುದಾದಂತ ಸಮಸ್ಯೆಗಳಿವು ಇವೆಲ್ಲವನ್ನು ಕೂಡ. ಮತ್ತೆ ಇನ್ನೂ ಒಂದೇನಂದ್ರೆ ಈಗ DC ಗಮನಕ್ಕೆ ಬಂದಿದೆ, ಮತ್ತೆ ತಹಸೀಲ್ದಾರ್ ಗಮನಕ್ಕೆ ಬಂದಿದೆ. ಅವೆಲ್ಲ ಬಂದ್ರು ಕೂಡ ಇನ್ನೂ ಅವ್ರ ವರದಿಗಳು ಅವ್ರ ಕೈಗೆ ಹೋಗಿಲ್ಲ. ಅವ್ರೇನ್ ತೀರ್ಮಾನ ತಗೊಂಡಿದ್ದಾರೆ ಗೊತ್ತಿಲ್ಲ, ಮತ್ತೆ ಯಾವಾಗ ಇದನ್ನ ಪರಿಹಾರ ಮಾಡ್ತಾರೆ ಇದು ಕೂಡ ರೈತರಿಗೆ ಗೊತ್ತಿಲ್ಲ. ಇಷ್ಟೆಲ್ಲ ಒಂದು ಗೊಂದಲಗಳನ್ನ ಇಟ್ಕೊಂಡು ಮತ್ತೆ ಒಂದು ನಿರ್ದಿಷ್ಟವಾದ ಡೆಡ್ಲೈನ್ ಕೊಡದೆ, ಒಂದು ಇಂಥ ದಿವ್ಸಕ್ಕೆ ಮಾಡ್ತೀವಿ, ಇವತ್ತಿಗೆ ಈ ಸಮಸ್ಯೆ ಪರಿಹಾರ ಆಗುತ್ತೆ ಅಂತ ಹೇಳಿ ಡೆಡ್ಲೈನ್ ಕೊಡದೇನೆ ಮಾಡಿರೋದು ಇವೆಲ್ಲವೂ ಕೂಡ ತುಂಬಾ ಒಪ್ಕೊಳಕ್ ಆಗಲ್ಲ. ಯಾಕೆ ಅಂತಂದ್ರೆ ಇಲ್ಲಿ ರೈತರುಗಳೆಲ್ಲ ಸುಮ್ಮನೆ ಇಲ್ಲಿ ಬಂದು ಕೂತಿಲ್ಲ, ಅವರ ಜೀವನ ಒತ್ತೆ ಇಟ್ಟು ಇವತ್ತು ಈ ತರ ಮಳೆ ಬರ್ತಾ ಇದೆ, ಮಳೆ ಬಂದು ಇವತ್ತು ಕೂತ್ಕೊಳಕ್ ಆಗ್ತಾ ಇಲ್ಲ. ಇವತ್ತೆಲ್ಲ ಶೆಡ್ ಹಾಕೊಂಡು ತಾತ್ಕಾಲಿಕವಾಗಿ ಮಾಡ್ತಾ ಇದಾರೆ, ರಾತ್ರಿ ಎಲ್ಲ ಮಲಗ್ತಾ ಇದಾರೆ, ಅಲ್ಲಿ ಸೊಳ್ಳೆ ಪರ್ದ ಸೊಳ್ಳೆ ಕಾಟ ನೋಡ್ತಾ ಇದಾರೆ ನೀವು. ಇಷ್ಟೆಲ್ಲಾ ಸಮಸ್ಯೆಗಳು ಅವ್ರ ಜೀವಕ್ಕೆ ತೊಂದರೆ ಇದೆ. ಅವ್ರೇನಾದ್ರು ಹೆಚ್ಚು ಕಮ್ಮಿ ಆದ್ರೆ ಅದು ಜವಾಬ್ದಾರಿ ಯಾರು? ಅವ್ರ ಕುಟುಂಬ ನೋಡ್ಕೊಳ್ಳೋದು ಯಾರು? ರೈತರುಗಳಿದ್ದಾರೆ ಬೀದಿನಲ್ಲಿ ಮಲ್ಕೊಂಡು ರೈತರು ಸಮಸ್ಯೆ ಪರಿಹಾರ ಮಾಡ್ಬೇಕಾ? ಇದು ಹುಳಿಯಾರಿನ ಸಮಸ್ಯೆ ಪರಿಹಾರ ಮಾಡಕ್ಕೆ ರೈತರು ಒಬ್ಬರೇ ಜವಾಬ್ದಾರಿನ? ಬೇರೆಯವರೆಲ್ಲ ಯಾಕೆ ಸಹಕಾರ ಸಂಘಗಳು ಇದಾವೆ, ಆಮೇಲೆ ನೌಕರ ಸಂಘಗಳಿದಾವೆ, ಬೇರೆ ಬೇರೆ ಸಾಕಷ್ಟು ಸಂಘಟನೆಗಳಿದೆ, ಅವ್ರಿಗೆಲ್ಲ ಇದು ಬೇಡವಾ? ಅವ್ರ ಮನೆ ಕಸ ಆಚೆಗಡೆ ಹೋಗೋದು ಬೇಡವಾ? ಅದೇ ರೀತಿ ಅವರು ಸಂತೆಗೆ ಬಂದು ವ್ಯಾಪಾರ ಮಾಡೋದು ಬೇಡವಾ? ಅವರ ಜೀವಕ್ಕೆ ಇದು ತೊಂದರೆ ಇಲ್ವಾ? ಇವೆಲ್ಲ ಪ್ರಶ್ನೆಗಳನ್ನ ಅವ್ರು ಹಾಕೋಬೇಕು, ಅವ್ರ ಆತ್ಮಸಾಕ್ಷಿಗೆ ಹಾಕೋಬೇಕು. ಅವರೆಲ್ಲರೂ ಕೂಡ ಇದಕ್ಕೆ ಜವಾಬ್ದಾರಿ ಇದ್ದಾರೆ, ಅವರೆಲ್ಲರೂ ಕೂಡ ಬರಬೇಕು. ಮತ್ತೆ ಜನಪ್ರತಿನಿಧಿಗಳು ಇದನ್ನ ಅತ್ಯಂತ ಪ್ರಾಮುಖ್ಯತೆ ಕೊಟ್ಟು ಈ ಕೆಲಸನ ಮುಗಿಸ್ಬೇಕು. ಎರಡು ಕೂಡ ತುಂಬಾ ಸರಳವಾದ ಸಮಸ್ಯೆಗಳು, ಪರಿಹಾರ ಆಗದೇ ಇರೋಂಥ ಸಮಸ್ಯೆ ಅಲ್ವೇ ಅಲ್ಲ. ಅದನ್ನ ಇವತ್ತು ಈ ಮಟ್ಟದ ಒಂದು ಜನಗಳು ಇಷ್ಟೊಂದೆಲ್ಲ ಕಷ್ಟ ಪಟ್ಕೊಂಡು ರಾತ್ರಿಗಳು ಇಲ್ಲಿ ಮಲಗುವಂತ ಒಂದು ಪರಿಸ್ಥಿತಿಗೆ ತಂದಿದ್ದಾರೆ ಅಂದ್ರೆ ನಮ್ಗೆ ತುಂಬಾ ನಾಚಿಕೆ ಕೊಡುವಂತ ವಿಷಯ ಇದು. ಜನಪ್ರತಿನಿಧಿಗಳು ನಾಚಿಕೆ ಪಡಬೇಕು, ಅಧಿಕಾರಿಗಳು ನಾಚಿಕೆ ಪಡಬೇಕು.
ಗೌಡ್ರಿಗೆ ತುಂಬಾ ಧನ್ಯವಾದಗಳು.
ಸೊ ಹಾಗಾಗಿ ಇವೆಲ್ಲವೂ ಕೂಡ ಇವತ್ತು ರೈತ ಸಂಘ ಇರ್ಬೋದು, ಇನ್ನೊಂದಿರ್ಬೋದು, ಸಂಘಟನೆಗಳು ಈ ರೀತಿಯ ಒಂದು ಅವ್ರು ಮಾಡ್ಬೇಕಾದ ಕೆಲಸನ ಮಾಡಕ್ಕೆ ನಾವು ನಮ್ಮನೆ ಕೆಲಸ ಬಿಟ್ಟು ಬಂದು ಇಲ್ಲಿ ಮಲ್ಕೋಬೇಕಾ?
ಅದೇ
ಈ ಪ್ರಶ್ನೆ ಕೇಳಿ. ಈಗ ಸರ್ಕಾರದ ಅಧಿಕಾರಿಗಳು ಸಂಬಳ ತಗೋತಾರೆ, ಅವ್ರ ಜವಾಬ್ದಾರಿ ಏನು? ಈಗ ಒಂದು ಪಟ್ಟಣ ಪಂಚಾಯತಿ ಹಂತಕ್ಕೆ ಇದು ಅಪ್ಗ್ರೇಡ್ ಆಗಿದೆ Huliyaru. ಅದಾದ್ಮೇಲೆ ಮೂಲಭೂತ ಸೌಕರ್ಯಗಳು ಏನೇನೆಲ್ಲ ಮಾಡ್ಬೇಕು ಅವೆಲ್ಲವನ್ನೂ ಮಾಡ್ಬೇಕು ಅವರು. ಅವೆಲ್ಲವನ್ನೂ ಮಾಡಿಲ್ಲ ಅಂತಂದ್ರೆ ಇವ್ರು ಹೆಂಗೆ ಇವರು ಕರನ ಕೇಳ್ತಾರೆ, ಇವರು ಹೆಂಗೆ ಟ್ಯಾಕ್ಸ್ ಕೇಳ್ತಾರೆ? ಹಾಗಾಗಿ ಇವರ ತೀರ್ಮಾನ ಸರಿ ಇದೆ. ನೀವು ನಮ್ಮ ಹತ್ರ ತಗೊಂಡ ಟ್ಯಾಕ್ಸ್ಗೆ ನಮ್ಗೆ ಸೌಲಭ್ಯ ಕೊಟ್ಟಿದ್ದೀರಾ ಅಂತ ಕೇಳ್ತಿದ್ದಾರೆ. ಸೌಲಭ್ಯನೇ ಕೊಡದೆ ಇವ್ರು ಹೆಂಗೆ ಟ್ಯಾಕ್ಸ್ ಹಾಕ್ತಾರೆ? ನೀವು ರಸ್ತೆನೇ ಮಾಡದೆ ನೀವು ರಸ್ತೆದು ನನಗೆ ಸುಂಕ ಕೊಡು ಅಂತಂದ್ರೆ ಹೆಂಗೆ ಆಗುತ್ತಾ?
ಹೆಂಗ್ ಕೊಡೋದು?
ಇದೇ ರೀತಿ ಈ ತರ ಆಗೋಗ್ಬಿಟ್ರೆ ನಾಳೆ ಹೆಂಗೆ ಒಂಥರ ರೌಡಿಗಳು ಬಂದ್ಬಿಟ್ಟು ದುಡ್ಡು ಕಿತ್ಕೊಂಡಂಗೆ, ನಮಗೆ ಬೇಕು ದುಡ್ಡು ಎತ್ಕೊಂತೀವಿ, ನಿಮ್ಗೇನು ಕೊಡಲ್ಲ ಅಂದಂಗೆ.
ಅದೇ ಅದೇ. ಹಾ, ಹಂಗೆ ಆಗಿರೋದು.
ಅದಲ್ವಲ್ಲ, ಅದಾಗಬಾರ್ದು.
ಅದೇ ಮಾಡ್ತಾ ಇರೋದು ಸರ್ ಅವರು.
ಇದು ಪ್ರಜಾಪ್ರಭುತ್ವ ರಾಷ್ಟ್ರ. ಇಲ್ಲಿ ಪ್ರತಿಯೊಬ್ಬರು ತೆರಿಗೆ ಕಟ್ಟೋನ್ಗೆ ಪ್ರತಿಯೊಬ್ಬ ಅಧಿಕಾರಿ ಮತ್ತು ಜನಪ್ರತಿನಿಧಿ ರೆಸ್ಪಾನ್ಸಿಬಲ್, ಅವ್ರದೇ ಜವಾಬ್ದಾರಿ. ಇದಕ್ಕೆ ಅವ್ರ ಬದ್ಧತೆ ಇದೆ. ಅವ್ರು ಕೊಡತಕ್ಕಂಥ ತೆರಿಗೆಗೆ ಗೌರವ ಕೊಡಬೇಕು. ಆ ತೆರಿಗೆಗೆ ನಾ ಕೊಟ್ಟಿದ್ದು ಪ್ರತಿ ವರ್ಷ ಜಾಸ್ತಿ ಮಾಡ್ತಿದ್ದಾರೆ. ಈಗ ಯಾವುದೇ ಕರ ತಗೊಳ್ಳಿ ನೀವು, ಎಲ್ಲವೂ ಜಾಸ್ತಿ ಆಗಿದೆ. 10% ಇದ್ದಿದ್ದು 20% ಆಗಿದೆ, 30-40ಕ್ಕೆ ಹೋಗಿದೆ ಪರ್ಸೆಂಟೇಜು.
ಕಮ್ಮಿ ಕಮ್ಮಿ ಅಂತೂ ಆಗಿಲ್ಲ.
ಕಮ್ಮಿ ಅಂತೂ ಆಗಿಲ್ಲ. ಆದ್ರೆ ಏನ್ ಸೇವೆ ಕೊಟ್ಟಿದ್ದಾರೆ, ನಮ್ಗೇನ್ ಕೊಟ್ಟಿದ್ದಾರೆ, ನಮ್ಗೇನ್ ಉಪಯೋಗ ಆಗಿದೆ? APMC ನಲ್ಲಿ ನಮ್ಗೇನು ಅನುಕೂಲ ಮಾಡ್ಕೊಟ್ಟಿದ್ದಾರೆ, ನೆರಳಿಂದ ಏನ್ ಮಾಡ್ಕೊಟ್ಟಾರೆ, ನೀರಿಂದ ಏನ್ ಮಾಡ್ಕೊಟ್ಟಾರೆ, ಶೌಚಾಲಯ ಇದೆಯಾ? ಇಲ್ಲ. ಮತ್ತೆ ಇವೆಲ್ಲ ಯಾಕೆ ಮಾಡಿಲ್ಲ? ಮತ್ತೆ ಏನು ಕಟ್ಟಬೇಕು ಇವರೆಲ್ಲ? ರೈತರುಗಳು ಏನಕ್ಕೆ ಕಟ್ಟಬೇಕು, ಜನಗಳು ಏನಕ್ಕೆ ಕಟ್ಟಬೇಕು? ಇದನ್ನ ಕೇಳ್ತಿರೋದು ನಿಜವಾಗ್ಲೂ ಕರೆಕ್ಟ್ ಆಗಿದೆ. ಅದಕ್ಕೆ ಜನಪ್ರತಿನಿಧಿಗಳು ಮತ್ತೆ ಅಧಿಕಾರಿಗಳು ಇದನ್ನ ತುಂಬಾ ಗಂಭೀರವಾಗಿ ಪರಿಗಣಿಸಿ ಈ ಸಮಸ್ಯೆನ ತಕ್ಷಣ ಪರಿಹಾರ ಮಾಡಬೇಕು. ಇದು ಒಂದು ಅರ್ಧ ದಿವಸ ಆಗಂತ ಕೆಲಸ. ದಯವಿಟ್ಟು ಇದನ್ನ ಮತ್ತೆ ಎಳಿಬೇಡಿ. ಮತ್ತೆ ಇದೇನೋ ಹೋಗಿ ಮತ್ತೆ ಇನ್ ಬೇರೆಯವರೆಲ್ಲ ಸೇರ್ಕೊಳ್ಳೋದು, ಮತ್ತೆ ಇದೇನೋ ಒಂಥರ ಬೇರೆ ತರ ಆಗೋದು ಎಲ್ಲ ಕೂಡ ಆಗಬಹುದು. ಹಾಗಾಗಿ ಅಂತವೆಲ್ಲ ಕೂಡ ಅವಕಾಶ ಕೊಡಬೇಡಿ. ಅದೆಲ್ಲದೂ ಕೂಡ ನೀವೇ ಜವಾಬ್ದಾರ ಆಗ್ತೀರಾ. ನೀವತ್ತು ಒಂದು ಆಫೀಸಲ್ಲಿ ಕೂತ್ಕೊಂಡು ನೀವೆಲ್ಲ ಸೇಫ್ಟಿಯಿಂದ ಇದ್ದೀರಾ, ನಿಮ್ ಕಣ್ ಮುಂದೆನೆ ಈ ತರ ರೈತರುಗಳೆಲ್ಲ ಬಂದ್ಬಿಟ್ಟು ಊಟ ಇಲ್ಲ, ಆಮೇಲೆ ವಸತಿ ಇಲ್ಲ, ಅವ್ರಿಗೆ ಒಂದು ರಕ್ಷಣೆ ಇಲ್ಲ, ಈ ತರ ಬಂದ್ಬಿಟ್ಟು ಅವರೆಲ್ಲ ಈ ತರ ಸಾಯ್ತಾ ಇಷ್ಟೊಂದು ಈ ಸಮಸ್ಯೆನ ಪರಿಹರಿಸು ಅಂತ ಕೇಳ್ಕೋಬೇಕಾ? ಈ ಹಂತಕ್ಕೆ ಬೇಕಾ ನಾವು? ಇಲ್ಲ, ಇದೆಲ್ಲ ಆಗ್ಬಾರ್ದು. ಇವೆಲ್ಲವನ್ನೂ ಕೂಡ ಪರಿಹರಿಸೋದಕ್ಕೆ ಸಾಧ್ಯ ಇದೆ. ದಯವಿಟ್ಟು ಒಳ್ಳೆ ಮನಸ್ಸಿರ್ಬೇಕು, ಮತ್ತೆ ಒಂದು ಇಂಥ ದಿವಸದಲ್ಲಿ ನಾವು ಮಾಡ್ತೀವಿ ಅಂತೇಳಿ ಒಂದು ಕಮಿಟ್ಮೆಂಟ್ ಬೇಕು. ಯಾರಿಂದ DC ಅವ್ರಿಗೆ ಮಾಹಿತಿ ಹೋಗಿಲ್ಲ, ಅಲ್ಲಿಂದ ಮತ್ತೆ ಇನ್ನೆಲ್ಲೆಲ್ಲಿಗೋ ಹೋಗಿ ಚೀಫ್ ಸೆಕ್ರೆಟರಿಗೆ ಹೋಗಿ ಮತ್ತೆ ವಾಪಸ್ ಬರ್ಬೇಕಲ್ವಾ ಇವೆಲ್ಲ ಮಾಹಿತಿಗಳು. ಅಂಥವೆಲ್ಲ ಆಗಕ್ಕೆ ತುಂಬಾ ಟೈಮ್ ತಗೊಳುತ್ತೆ. ಅವನ್ನೆಲ್ಲ ಸ್ವಲ್ಪ ಯಾರಾದ್ರೂ ಬೆನ್ ಬಿದ್ದು ಮಾಡಿಸಿ ಅಧಿಕಾರಿಗಳು ಅವೆಲ್ಲ ಮಾಡಬೇಕು. ನಾವು ಇನ್ನೊಂದು ನೋಡ್ತಾ ಇದೀವಿ, ಸಾಕಷ್ಟು ಕೋಟಿಗಟ್ಟಲೆ ಹಣ ಇವತ್ತು ನಮ್ಮ ತಾಲೂಕಲ್ಲಿ ಅಭಿವೃದ್ಧಿಗೆ ಮೀಸಲಾಗಿದೆ.
ಸರ್, ತಪ್ಪಿದೆ ಸರ್, ಅವೆಲ್ಲ ತಪ್ಪಿದ್ದಾವೆ.
ಅವೆಲ್ಲವನ್ನು ಕೂಡ ಮಾಡೋದಕ್ಕೆ ಅವ್ರು ಮನಸ್ಸು ಮಾಡಿದ್ರೆ ಅರ್ಧ ಗಂಟೆ ಅರ್ಧ ದಿವಸದಲ್ಲಿ ಇವೆಲ್ಲ ಮಾಡ್ತಿದ್ದಾರೆ, ಆಯ್ತಾ? ಆದ್ರೆ ಈ ಸಮಸ್ಯೆಗಳನ್ನ ಮಾಡೋದಕ್ಕೆ ಯಾಕೆ?